Hi friends, welcome to my cooking vlog. ಇವತ್ತು ನಾನು gobhi matar ki sabji, ಇದು ನಾರ್ತ್ ಇಂಡಿಯನ್ ಡಿಶ್, ಇದು ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಫಸ್ಟು ಫ್ರೆಶ್ ಆಗಿರೋ ಗೋಬಿ ತೊಗೊಳೋದು ತುಂಬ ಇಂಪಾರ್ಟೆಂಟ್. ತುಂಬ ಹುಳಗಳಿರುತ್ತೆ. ಇದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಎಷ್ಟು ಫ್ರೆಶ್ ಆಗಿರೋ ಗೋಬಿ ಕಾಲಿಫ್ಲವರ್ನ ತೊಗೊಂಬಂದಿದ್ದೀನಿ, ಹೂಕೋಸು. ಇದನ್ನು ನಾನು ಒಂದು ಪಾತ್ರೆಲಿ ಫಸ್ಟು ನೀರು ಕಾಯ್ಸೋಕೆ ಇಟ್ಕೊಂಡಿದ್ದೀನಿ. ಅದು ಬಾಯ್ಲ್ ಆಗೋಷ್ಟರಲ್ಲಿ ಗೋಬಿ ಎಲ್ಲ ಕಟ್ ಮಾಡಿ ಮಸಾಲ ಪೇಸ್ಟ್ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಫುಲ್ ದಪ್ಪದ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಹಾಗೆ ಎರಡು ಲವಂಗ, ಒಂದು ಚೂರೇ ಚೂರು ಚಕ್ಕೆ, ಒಂದು ಆ ಒಂದು ಇಂಚಷ್ಟು ಚಕ್ಕೆ ತೊಗೋಬೇಕು. ಅದನ್ನು ಹಾಕಿ ನುಣ್ಣಗೆ ನಾವು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಒಂದು ಐದು ಆರು ಮೆಣಸಿನ ಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಪೇಸ್ಟ್ ಮಾಡ್ಕೊಳ್ಳೋಷ್ಟರಲ್ಲಿ ನೋಡಿ, ಇಲ್ಲಿ ನೀರು ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಕ್ಲೀನ್ ಮಾಡಿ ಕಟ್ ಮಾಡ್ಕೊಂಡಿರುವಂತಹ ಹೂಕೋಸನ್ನು ಆ ಕುದೀತಾ ಇರೋ ನೀರಲ್ಲಿ ಹಾಕಿ ಒಂದೇ ಒಂದು ಕುದಿ ಬಂದಮೇಲೆ ಚೂರು ಅರಶಿನ ಪುಡಿ, ಒಂದು ಸ್ಪೂನ್ ಉಪ್ಪು ಹಾಕ್ಬಿಟ್ಟು ನೀವು ಹಾಗೆ ಬಿಡಿ, ಅಂದರೆ ಆಫ್ ಮಾಡಿ. ಅದನ್ನು ಬೇಯ್ಸೋಕ್ಕೆ ಹೋಗ್ಬಾರ್ದು. ಬಿಸಿ ನೀರಲ್ಲಿ ಹಾಕ್ಬಿಟ್ಟು ಅದನ್ನು ಆಫ್ ಮಾಡಿ ಒಂದು ಹತ್ತು ನಿಮಿಷ ಅದು ಬಿಸಿನೀರಲ್ಲೇ ಇರಬೇಕು. ಯಾಕಂದರೆ ಅದರಲ್ಲಿರೋ ಚಿಕ್ಕ ಚಿಕ್ಕ ಹಸಿರು ಹುಳ, ವೈಟ್ ಹುಳ ಎಲ್ಲ ಸತ್ತೋಗುತ್ತೆ. ಆಮೇಲೆ ನಾವು ನೀಟಾಗಿ ನೋಡಿಬಿಟ್ಟು ಅದನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಒಂದು ಪ್ಯಾನ್ಗೆ ಆಯಿಲ್ ಹಾಕಿ ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿದ್ದು, ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಚಕ್ಕೆ, ಮರಾಠಿ ಮೊಗ್ಗು, ಪಲಾವ್ ಎಲೆ ಇದ್ದು ಅವರು ಹಾಕ್ಕೋಬೋದು. ಐದು ಹಸಿಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಸ್ಲಿಟ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪು ಇಲ್ಲ ಅನ್ನೋರು ಲಾಸ್ಟಿಗೆ ಕಸೂರಿ ಮೇಥಿ ಕೂಡ ಹಾಕ್ಕೋಬೋದು. ಅದೆಲ್ಲ ಫ್ರೈ ಆದಮೇಲೆ ನಾವು ಇದು ರುಬ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಇದಕ್ಕೆ ಎಣ್ಣೆಗೆ ಹಾಕಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರಲ್ಲಿರೋ ಹಸಿ ವಾಸನೆ ಮತ್ತು ಶುಂಠಿ ಬೆಳ್ಳುಳ್ಳಿದು ಸ್ಮೆಲ್ ಹೋಗೋವರೆಗೂ. ಎರಡು ಟೊಮೆಟೊನ ಇಲ್ಲಿ ನಾನು ಪ್ಯೂರಿ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿ ನೀವು ತೊಗೊಂಡ್ರೆ ನಾವು ಎರಡು ಟೊಮೆಟೊ ತೊಗೋಬೇಕು. ನೀವು ಗ್ರೇವಿಗೆ ಹೇಗೆ ನಿಮ್ಮ ಮನೇಲಿ ಜಾಸ್ತಿ ಜನಕ್ಕೆ ಮಾಡೋರಾದರೆ ಎರಡು ಟೊಮೆಟೊ, ನಾಲ್ಕು ಅಥವಾ ಮೂರು ಮೂರು ಟೊಮೆಟೊ, ಎರಡು ಈರುಳ್ಳಿ ತೊಗೊಳ್ಳಿ. ಚೂರು ಅರಿಶಿನ ಪುಡಿ ಮತ್ತು ಒಂದೇ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಧನಿಯಾ ಪೌಡರ್ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಇಷ್ಟನ್ನು ಹಾಕ್ಬಿಟ್ಟು ಮಸಾಲೆನ ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ನಾನಿಲ್ಲಿ ಖಾರದ ಪುಡಿ ಕಮ್ಮಿ ತೊಗೊಂಡಿದ್ದೀನಿ, ರೆಡ್ ಚಿಲ್ಲಿ ಪೌಡರ್. ಯಾಕಂದರೆ ಇಲ್ಲಿ ಆಲ್ರೆಡಿ ನಾವು ಮೆಣಸು ಹಾಕಿದ್ದೀವಿ, ರುಬ್ಬೋದಕ್ಕೂ ಕೂಡ ಹಸಿಮೆಣಸಿನ್ಕಾಯಿ ಹಾಕಿದ್ದೆ ಮತ್ತು ಒಗ್ಗರಣೆಗೂ ಕೂಡ ಹಸಿಮೆಣಸಿನ್ಕಾಯಿ ಹಾಕಿದ್ವಿ. ಹಾಗಾಗಿ ಖಾರನ ನಾವು ನೋಡಿಕೊಂಡು ಹಾಕಬೇಕು. ಬೇಕು ಅಂದರೆ ನೀವು ಆಮೇಲೆ ಸ್ವಲ್ಪ ಗ್ರೇವಿನ ಟೇಸ್ಟ್ ಮಾಡಿ ಇನ್ನೊಂದು ಸ್ವಲ್ಪ ನೀವು ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ಈ ಥರ ನೀಟಾಗಿ ಸ ಸಿಮ್ಮಲ್ಲೇ ಮಸಾಲೆನ ಚೆನ್ನಾಗಿ ಕುದಿಸ್ಕೋಬೇಕು. ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಿ ಬೇಯಿಸೋದ್ರಿಂದ ಅದ್ರದ್ದು ಎಣ್ಣೆ ಎಲ್ಲ ಇರುತ್ತಲ್ಲ, ಅದು ಮೇಲ್ಗಡೆ ಬರಬೇಕು. ಅಲ್ಲಿವರೆಗೂ ನಾವು ಮಸಾಲೆನ ಚೆನ್ನಾಗಿ ಟೊಮೆಟೊನ ಎಕ್ಸ್ಪೆಷಲಿ ಟೊಮೆಟೊ ಸರಿಯಾಗಿ ಗ್ರೇವಿಯಲ್ಲಿ ನಾವು ಬೇಯಿಸಲಿಲ್ಲ ಅಥವಾ ಫ್ರೈ ಮಾಡಲಿಲ್ಲ ಅಂದರೆ ಅದು ಗ್ರೇವಿ ತಿಕ್ನೆಸ್ ಬರಲ್ಲ ಮತ್ತು ಟೇಸ್ಟು ಕೂಡ ಚೆನ್ನಾಗಿರಲ್ಲ.
ಮುಚ್ಚಿ ಬೇಯಿಸಾದಮೇಲೆ ನಾವು ಅದನ್ನು ತೆಗೆದು ಒಂದ್ಸಲ ಕೈಯಾಡಿಸ್ತಾ ಇರಬೇಕು, ಯಾಕಂದರೆ ಮಸಾಲೆ ತಳ ಹೊತ್ತಿದ್ರಂತೂ ಗ್ರೇವಿ ಟೇಸ್ಟ್ ಫುಲ್ ಹಾಳಾಗಿಬಿಡುತ್ತೆ. ಹಾಗಾಗಿ ನಾವು ದಪ್ಪ ತಳದ ಬಾಣಲಿ ಅಥವಾ ಪ್ಯಾನ್ನ ತೊಗೋಬೇಕು. ನೋಡಿ, ನಾನು ಹಸಿ ಬಟಾಣಿನೇ ಯೂಸ್ ಮಾಡ್ತಾಯಿದ್ದೀನಿ. ಈಗ ವಿಂಟರ್ ಸೀಸನಲ್ಲಿ ನಮಗೆ ಹಸಿ ಬಟಾಣಿ ಕಡಿಮೆ ರೇಟಲ್ಲಿ ತುಂಬ ಫ್ರೆಶ್ ಆಗಿರೋ ಬಟಾಣಿ ಸಿಗುತ್ತೆ. ಹಾಗೆ ನಾನಿಲ್ಲಿ ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ. ನೀವು ಆಲೂಗಡ್ಡೆ ಎರಡು ಮಕ್ಕಳೆಲ್ಲ ಇರೋರು ಜಾಸ್ತಿ ಆ ಮಕ್ಕಳು ತಿಂತಾರೆ ಅನ್ನೋರು ಸ್ವಲ್ಪ ದಪ್ಪ ದಪ್ಪದಾಗಿ ಹೆಚ್ಕೊಂಡು ಆಲೂಗಡ್ಡೆ ಜಾಸ್ತಿನೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಆಲೂಗಡ್ಡೆನೆಲ್ಲ ಹಾಕ್ಬಿಟ್ಟು ಬಟಾಣಿ ಬೇಯೋವರೆಗೂ ಅದನ್ನು ನಾವು ಮಿಕ್ಸ್ ಮಾಡಿಕೊಂಡೇ ಬೇಯಿಸಬೇಕು. ಬಟಾಣಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು. ಬೇಕು ಅಂದರೆ ನಾವು ನೋಡ್ಕೊಂಬಿಟ್ಟು ಅದಕ್ಕೆ ನೀರು ಹಾಕ್ಕೋಬೇಕು. ಮಸಾಲೆನೂ ಎಲ್ಲ ಅದರಲ್ಲಿ ಬಟಾಣಿ ಆಲೂಗಡ್ಡೆ ಜೊತೆಗೆ ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಬೇಕು. ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಈಗ ಕ್ಲೀನ್ ಮಾಡ್ಕೊಂಡಿದ್ವಲ್ಲ ಗೋಬಿ, ನೋಡಿ ಎಷ್ಟು ಕ್ಲೀನಾಗಿದೆ. ನಾನು ಅರಿಶಿನ ಪುಡಿ ಹಾಕಿರೋದ್ರಿಂದ ಅದು ಯೆಲ್ಲೋ ಕಲರ್ ಬಂದಿದೆ, ಬಟ್ ತುಂಬ ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ. ಈ ಥರನೇ ನೀವು ಹೂಕೋಸನ್ನು ಮಾತ್ರ ನೀವು ಹುಷಾರಾಗೆ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಅದು ತುಂಬ ಚಿಕ್ಕ ಚಿಕ್ಕ ಹಸಿರು ಹುಳಗಳು, ಅದು ನಿಮ್ಗೆ ವೈಟ್ ಹುಳಗಳು ಎರಡೂ ನಿಮಗೆ ಕಾಣೋದೇ ಇಲ್ಲ. ಉಪ್ಪು ಮತ್ತು ಬಿಸಿನೀರಲ್ಲಿ ಹಾಕಿದ ತಕ್ಷಣ ಆ ಚಿಕ್ಕ ಹುಳಗಳೆಲ್ಲ ಮೇಲ್ಗಡೆ ಬಂದುಬಿಡುತ್ತೆ. ಆಮೇಲೆ ನೀವು ಅದನ್ನು ಫಿಲ್ಟ್ರ್ ಮಾಡಿ ತೆಗೆದ್ಬಿಟ್ಟು ನೀರನ್ನು, ಅದು ಹುಳನೆಲ್ಲ, ಅದು ದಪ್ಪ ದಪ್ಪ ಅದು ಜಾಲರ ಥರದ್ದು ಒಂದಿರುತ್ತಲ್ಲ, ಅದರಲ್ಲಿ ಹಾಕಿದ್ರೆ ಸಾಕು, ಆ ಹುಳಗಳು ಕೂಡ ನೀರಿನ ಜೊತೆನೇ ಹೋಗ್ಬಿಡುತ್ತೆ. ನೋಡಿ, ಗೋಬಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ನಿಮಗೆ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿ ಬೇಕು ನೋಡಿಕೊಂಡು ನೀರು ಹಾಕಿ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು. ಗೋಬಿ ತುಂಬಾ ಬೇಯಬಾರ್ದು. Thank you.